Hello beauties, I'm Tasleem from ಹೂವಿನ ಹಡಗಲಿ. ಬೇಸಿಕ್ ಮೆಹಂದಿ ಟ್ಯುಟೋರಿಯಲ್ ಡೇ ಸಿಕ್ಸ್ಟೀನ್ ಒಳಗೆ ಇವತ್ತು ದಾಸವಾಳ ಹೂನ ಟ್ರೈ ಮಾಡೋಣ. ಒಂದು ಮಡಿಕೆ ರೂಪದಲ್ಲಿ ಡ್ರಾವನ್ನು ಮಾಡಿಕೊಂಡು ಅಕ್ಕಪಕ್ಕದಲ್ಲಿ ಕೆಳಗಿನ ಮುಖ ಮಾಡಿ ಎರಡು ಎಲೆಗಳನ್ನು ಡ್ರಾ ಮಾಡಿಕೊಂಡು ಅದರ ಮೇಲೆ ಮೇಲಿನ ಮುಖ ಮಾಡಿ ಮೂರು ಎಲೆಗಳನ್ನು ಡ್ರಾ ಮಾಡ್ಕೊಳ್ಳೋಣ. ನಾವು ಫಸ್ಟ್ ಎಳ್ದಿರ್ತೀವಲ್ಲ ಎರಡು ಎಲೆಗಳನ್ನು ನಡುಕ್ಕೆ ನಾವು ಮರ್ಜ್ ಮಾಡೋಣ. ಸ್ವಲ್ಪ ಚೆನ್ನಾಗಿ ಮೇಲಿನ ಕೈಯಿಂದನೇ ಅದನ್ನು ಫಿನಿಶಿಂಗ್ ಕೊಡ್ಕೊತ ಹೋಗಿ ಅದು ಫಿಲ್ಲಿಂಗ್ ಮಾಡ್ಕೊಳ್ಳೋಣ. ಫಿಲ್ಲಿಂಗ್ ಮಾಡ್ಕೊತ ಹೋದ್ಮೇಲೆ ಮೇಲಿನ ಕಡೆಯೂ ಫಿಲ್ಲಿಂಗ್ ಮಾಡಬೇಕು, ಕೆಳಗಿನ ಕಡೆಯೂ ಫಿಲ್ಲಿಂಗ್ ಮಾಡ್ಕೊತ ಹೋದ್ಮೇಲೆ ಆ ಔಟರ್ ಲೈನ್ಗಳನ್ನು ಸ್ವಲ್ಪ ಚೆನ್ನಾಗಿ ಕಾಣುವ ರೀತಿ ಫಿಲ್ ಮಾಡ್ಕೊತ ಹೋದರೆ ದಾಸವಾಳ ಹೂ ರೆಡಿ ಆಗುತ್ತೆ. ನನ್ನಿಂದ ಏನಾದರೂ ನಿಮ್ಮ ಫಂಕ್ಷನ್ಸ್ಗೆಲ್ಲ ಮೆಹಂದಿ ಹಾಕಿಸ್ಕೊಳ್ಬೇಕು ಅಂತ ಏನಾದರೂ ಯೋಚನೆ ಮಾಡಿದರೆ ಬಯೋದೊಳಗೆ ನಂದು ವಾಟ್ಸಪ್ ಲಿಂಕ್ ಇದೆ, ಅಲ್ಲಿ ಹೋಗಿ ಡಿ ಎಮ್ ಮಾಡ್ಬೋದು. ನಾನು ನಿಮ್ಮ ಮನೆಗೆ ಬಂದು ನಾನು ಮೆಹಂದಿನ ಹಾಕಿ ಹೋಗ್ತೀನಿ. ಈ ರೀತಿಯಾದಂತಹ ಸಿಂಪಲ್ ಆಗಿರುವಂತಹ ಡಿಸೈನ್ಸನ್ನು ನಾನು ಟ್ರಿಕ್ಗಳನ್ನು ಯೂಸ್ ಮಾಡಿಕೊಂಡು ಅಪ್ಲೋಡ್ ಮಾಡ್ತಿರ್ತೀನಿ. ಹಲವಾರು ವೀಡಿಯೋಸ್ಗಳನ್ನು ಆಲ್ರೆಡಿ ಅಪ್ಲೋಡ್ ಮಾಡೀನಿ, ಒಂದ್ಸಲ ನೀವು ಹೋಗಿ ಅದನ್ನು ಚೆಕ್ ಮಾಡ್ಬೋದು. ನನ್ನನ್ನು follow me on Instagram and YouTube. Thank you.